ವಿಜಯಪುರ ಜಿಲ್ಲೆಯ ತಿಕೋಟಾ, ಚಡಚಣ, ಮುದ್ದೇಬಿಹಾಳ, ಸಿಂದಗಿ ಸೇರಿದಂತೆ ಎಲ್ಲ ತಾಲೂಕುಗಳ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಾಗುತ್ತಿದೆ. ಯಾತ್ರೆ ಸಾಗುವ ಎಲ್ಲ ಗ್ರಾಮಗಳಲ್ಲೂ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸುತ್ತಿದ್ದು, ವಿಶೇಷ ವಾಹನದ ಪರದೆಯ ಮೇಲೆ ಯೋಜನೆಗಳ ಕುರಿತು ಪ್ರದರ್ಶನ ನೀಡಲಾಯಿತು. ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಬ್ಯಾಂಕ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಟ್ಟರು.
ಅಭಿವೃದ್ಧಿ ಹೊಂದಿದ ನಮ್ಮ ಪರಂಪರೆಯನ್ನು
ಕೂಡ ಇವತ್ತು ಅವರು ಅನೌನ್ಸ್ ಮಾಡ್ತಾರೆ. ಹಾಗಾಗಿ ಅವ್ರು ಅನೌನ್ಸ್ ಮಾಡೋಕೆ ಮುಂಚಿತ ನಾನು ಹೇಳೋದು ಚೆನ್ನಾಗಿ ಕಾಣಲ್ಲ.
ಬೀಜ ಮತ್ತು ರಸಾಯನ
ದೂರದರ್ಶನದೊಂದಿಗೆ ಫಲಾನುಭವಿ ಬಸವರಾಜ್ ಹೂಗಾರ, ಕೇಂದ್ರದ ಕೃಷಿ ಸಮ್ಮಾನ್ ಯೋಜನೆಗಳ ಅಡಿ ಸಾಲ ಸೌಲಭ್ಯ ಪಡೆದು ಅದನ್ನು ಕೃಷಿಯಲ್ಲಿ ತೊಡಗಿಸಿದ್ದೇನೆ.
ಸಜ್ಜಿ ಕಬ್ಬೆಲ್ಲ ಎಲ್ಲ ಒಣಗಿ
ಇದರಿಂದ ಸ್ವಾವಲಂಬನೆಯ ಬದುಕು ಸಾಧ್ಯವಾಗಿದೆ ಎಂದರು.
ಮನೆಗಿನ ಖರ್ಚಿಗೆ ನೇಗಿಲಿ ಗಳೆ ಗಾಡಿ ಬಂತು, ರಸಾಯನಿಕ ಗೊಬ್ಬರಕ್ಕೆ ಹಾಕಿನಿ. ನಮ್ದು 5 ಎಕರೆ ಅದ್ರಿ, 1 ಎಕರೆ ತೊಗರಿ ಅದ್ರಿ, 2 ಎಕರೆ ಕಬ್ಬು ಅದ್ರಿ, 1 ಎಕರೆ ಸಜ್ಜೆ ಅದ್ರಿ. ಈ ವರ್ಷ ಮಳೆ ಸಂಬಂಧ ಏನೂ ಇಲ್ರಿ.
ಬ್ಯಾಂಕ್.
ಉಪಯೋಗ ಮಾಡ್ಕೊಂಡಿರಿ ಬ್ಯಾಂಕಿನ ಸಾಲ.
ಪ್ರಧಾನಮಂತ್ರಿ ಬಿಮಾ
ಆರ್ಥಿಕ ಸಾಕ್ಷರತಾ ಸಲಹೆಗಾರ ವೀರೇಶ ಡೆಂಗಿ, ಬ್ಯಾಂಕ್ ಸಾಲ ಸೌಲಭ್ಯಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಅದರಿಂದ ಕೆಲವೊಂದು ರೈತರಿಗೆ ಆ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿನೇ ಇಲ್ಲ. ಈ ಕಾರ್ಯಕ್ರಮದ ಮೂಲಕ ಈ ಕಾರ್ಯಕ್ರಮ ಹೇಳಕ್ ಬಂದಿದ್ವಿ. ಅದಲ್ಲದೆ ಇನ್ನೊಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ನೋಡ್ರಿ, ಹೆಸರಲ್ಲಿ ಜೀವನ್ ಜ್ಯೋತಿ ಅದ. ನಾವು ಸತ್ರು ನಮ್ಮ ಭೀಮಾ ನಮ್ಮ ಮನೆ ಜ್ಯೋತಿ ಆರಬಾರ್ದ ಉದ್ದೇಶದಿಂದ ಅದು 436 ರೂಪಾಯಿ ಇನ್ಸೂರೆನ್ಸ್ ಸ್ಕೀಮ್. ಅದ್ರ ಏಜ್ 18ರಿಂದ 50 ವರ್ಷ ಒಳಗಡೆ ಇದ್ದವ್ರು ಪ್ರತಿಯೊಬ್ಬರು ಮಾಡ್ಕೋಬೇಕು.
ನಾಲ್ಕು ವರ್ಗದ ಜನರಿಗೆ ಬಂದಿರತಕ್ಕಂಥ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಸಿಂಚಾಯಿ ಯೋಜನೆ ಇರ್ಬೋದು, ಹಾಗೇನೆ ಯುವಕರ ಸಲುವಾಗಿ,
ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಕೇಂದ್ರದ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸುವ ಕಾರ್ಯ ಜಿಲ್ಲೆಯಲ್ಲಿ ಉತ್ತಮವಾಗಿ ನಡೆಯುತ್ತಿದೆ. ಜತೆಗೆ ಗ್ರಾಮಸ್ಥರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜನೌಷಧ ಕೇಂದ್ರಗಳನ್ನು ತೆರೆದಿದ್ದು ಜನರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಉದ್ಯೋಗ ಮಾಡೋ ಸಲುವಾಗಿ ಪ್ರಧಾನಮಂತ್ರಿ ಸ್ವಸಹಾಯ ನಿಧಿ ಯೋಜನೆ ಇರ್ಬೋದು, ಹಾಗೇನೆ ಸ್ಕಿಲ್ ಇಂಡಿಯಾ ಅಂತ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಹಾಗೇನೆ ಹೆಣ್ಣು ಮಕ್ಕಳ ಸಲುವಾಗಿ ಹೊಸದಾಗಿ ಇವತ್ತು ಸ್ವಸಹಾಯ ಸಂಘಗಳಿಗೆ